ಚಿಕ್ಕದು ಅಂತ ಹೇಳಿದರೆ ನನ್ನ ಕೈ ಎಷ್ಟು ಉದ್ದ ಉಂಟು ಅಷ್ಟೇ. ಅದು ಮೊನ್ನೆ ಇದೆ ಒಂದು ಸಪ್ರೇಟ್ ತಂದು ಟಿಂಕಿ ಕೊಟ್ಟಿದ್ದೇನೆ ಪಪ್ಪಾಯಿ ಮರದ ಕೆಳಗೆ. ಅದರದ್ದು ಪೂಂಬೆ ಇನ್ನೂ ಹಾಗೆ ಉಂಟು, ಹೂ ನೋಡಿ ಯಾವಾಗಲೂ ಅರಳಿ ಆದಾಗೆ ಇಷ್ಟು ಸಿಕ್ಕಿತು. ಒಂದು ಹಿಡಿ ಆಗ್ಬೋದು ಇಬ್ಬರಿಗೂ ಇಬ್ಬರಿಗೆ. ದೀಪಿ ದೀಪಿಮಾ ಇವರಿಗೆ ಇದ್ದೇ ಆಯಿತು. ಈಗ ಇಲ್ಲಿ ಇವತ್ತು ಇವಳಿದ್ದಾಳೆ ಗುಂಡಿ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. So ಇದು ಡಿಸೆಂಬರ್ ಮೂವತ್ತೊಂದಕ್ಕೆ ಮಾಡ್ತಿರೋ ವ್ಲಾಗ್. ನಾಳೆ ಜನವರಿ ಫಸ್ಟ್, ಜನವರಿ ಫಸ್ಟಿಗೆ ಬರುವಂಥ ವ್ಲಾಗ್. ಹಾಗಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನನಗೆ ಗೊತ್ತುಂಟು ಈಗ ಎಲ್ಲರೂ ಕೂಡ ಹೇಳ್ತಾರೆ ಯುಗಾದಿ ಹೊಸ ವರ್ಷ ನಮಗೆಲ್ರಿಗೂ ಕೂಡ ಅಂತ. ಬಟ್ ಆದರೂ ಕೂಡ ಕ್ಯಾಲೆಂಡರ್ ಚೇಂಜ್ ಮಾಡಲೇಬೇಕಲ್ವಾ? ಕ್ಯಾಲೆಂಡರ್ ಚೇಂಜ್ ಆದ್ರೇ ಹೊಸ ಕ್ಯಾಲೆಂಡರ್ ವರ್ಷ ಬಂದೇ ಬರ್ತದೆ. ಹಾಗೆ ನೀವು ಈ ವರ್ಷದಲ್ಲಿ ಏನೆಲ್ಲ ಕನಸು ಕಂಡಿದ್ದೀರಾ, ಏನೆಲ್ಲ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದೆಲ್ಲ ಕೂಡ ಅಚೀವ್ ಆಗಲಿ ಅಂತ ನಾನು ಕೂಡ ನಿಮಗೋಸ್ಕರ ಪ್ರೇ ಮಾಡ್ತೇನೆ. ಅಪ್ಪ ಮತ್ತೆ ಇವಳು ಸಹ ಅಪ್ಪನೊಟ್ಟಿಗೆ ಬೆಳಿಗ್ಗೆ ಬೆಳಿಗ್ಗೆ ದೇವರಿಗೆ ಹೂ ಕೊಯ್ತಿದ್ದಾಳೆ. ದೀಪಿ ದೀಪಿ ಸಿಕ್ಕಿತ ದೀಪಿ? ಗುಂಜು ಗುಂಜು ಚುಬ್ಬಿ ನಿನ್ನೆ ಕಂಟು ಇದ್ದ ಇಲ್ಲಿ, ಇವತ್ತು ಇವಳಿದ್ದಾಳೆ. ಗುಂಡಿ ಗುಂಡಿಮಾ ಗುಂಡಿಮಾ ಹೇಳಿ ಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯ್ತು, ಎಲ್ಲರೂ ಕುಡಿತಿದ್ದಾರೆ. ಸೊ ಇವತ್ತು ದನಗಳನ್ನು ಹೊಳೆ ಹತ್ರ ಕರ್ಕೊಂಡು ಹೋಗುವ ಅಂತಿದ್ದೇನೆ. ಅಲ್ಲಿ ತುಂಬ ಹುಲ್ಲುಂಟು ಅಂತ ನಿನ್ನೆ ಅಪ್ಪ ಹೊಳೆಗೆ ಹೋಗಿದ್ರಲ್ಲ ಹೊಗೆ ನೋಡಲಿಕ್ಕೆ, ಆವಾಗ ನೋಡಿದಾರಂತೆ. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗುವ ಅಂತ. ಅವರನ್ನ ಅಲ್ಲಿ ಬಿಟ್ಟಾದಮೇಲೆ ಅಪ್ಪ ನನಗೆ kaikamba ಬೇಕು, ಅವರಿಗೆ ಇವತ್ತು ಕಡಬಕ್ಕೆ ಹೋಗ್ಲಿಕ್ಕೆ ಉಂಟು. ಇವತ್ತು ಸಂಡೇ ಅಲ್ಲ, ಸಂತೆ. ಹಾಗಾಗಿ ತುಳಸಿ ಗಿಡದಲ್ಲಿ ಒಂದು ಪ್ರಾಣಿ ಕೂತಿದೆ ನೋಡಿ. ಚುಬ್ಬಮ್ಮ ಚುಬ್ಬಮ್ಮ ಇಲ್ಲಿ ಇಲ್ಲಿ. ಅಯ್ಯೋ ದೀಪಿ ದೀಪಿಮಾ, ಇವರಿಗೆ ಇದ್ದೇ ಆಯಿತು. ಈಗ ತುಳಸಿ ಗಿಡದಲ್ಲಿ ಆಟ ಆಡೋದೇ ಕೆಲಸ ಎಲ್ಲ ಬೆಕ್ಕುಗಳಿಗೂ. ದೀಪಿಮಾ ದೀಪಿ. ತುಳಸಿ ಗಿಡ ಉಂಟಲ್ಲ, ಆಚೆ ಬಾಗಿ ಹೋಗಿದೆ ಇವರು ಆಟಾಡಿ ಆಟಾಡಿಯೇ. ಅಪ್ಪ ಈ ಕಡೆ ಹೀಗೆ ಆಗಿ ಬರಬೇಕು ಅಂತ ಅಂದ್ಕೊಂಡಿದ್ರು, ಹೀಗೆ ಸ್ಟ್ರೈಟ್. ಇವರ ಭಾರಕ್ಕೆ ಉಂಟಲ್ಲ ಆಚೆ ಬಾಗಿ ಹೋಗ್ತದೆ ಇದು. ಎಂತನ ನೀವು ಇಲ್ಲಿ ಯಾಕೆ ಆಟ ಆಡೋದು? ನಿಮ್ಗೆ ಬೇರೆ ಜಾಗ ಇಲ್ವಾ? ಹಾಂ, ನಾನು ಒಂದು ಒಂದೆಲಗ ಗಿಡವನ್ನು ತಂದು ಇಲ್ಲಿ ನೆಟ್ಟದ್ದು, ಈಗ ಎಷ್ಟಾಗಿದೆ ನೋಡಿ. ಮುಂಚೆ ಪುದೀನ ಹೀಗಿತ್ತು. ನಾನು ಪುದೀನ ಗಿಡ ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡ್ತಿದ್ದೇನೆ, ಆಗ್ತವೇ ಇಲ್ಲ ಮಾತ್ರ. ಆದರೆ ಒಂದೆಲಗ ತುಂಬ ಉಂಟು. ಇಲ್ಲೆಲ್ಲ ಹರಡಿದೆ, ಇನ್ನಿದು ಈಚೆಲ್ಲ ಹೋಗ್ತದೆ ಮಾತ್ರ. ಒಳ್ಳೆ ಇದು ನಮ್ಮ ತೋಟದಲ್ಲೆಲ್ಲ ಆಗ್ತದೆ ನೋಡಿ, ಅದೇ ಒಂದೆಲಗ, ಊರಿದು ಒಂದೆಲಗ. ಅವತ್ತು ಅಕ್ಕ ತಂದಿದ್ಲಲ್ಲ, ಅದು ಶ್ರೀಲಂಕಾದ್ದು, ಅದೆಲ್ಲ ಎತ್ತಿ ಬಿಸಾಡಿಯಾಗಿದೆ. ದನಗಳನ್ನು ಹೊರಗೆ ಬಿಟ್ಟಾಯಿತು. ದನಗಳನ್ನು ಹೊಳೆ ಕರ್ಕೊಂಡು ಹೋಗು ಅಂತ ಹೇಳಿದೆಲ್ಲ, ಅಪ್ಪ ಬೇಡ ಅಂತ ಹೇಳಿದರು. ಯಾಕಂದರೆ ನಾನು ಒಬ್ಬಳೇ ಅಲ್ಲ, ಅಪ್ಪ ಬರುವಾಗ ಮಧ್ಯಾಹ್ನ ಆಗ್ಬೋದು. ಹಾಗೆ ನನಗೊಬ್ಬಳಿಗೆ ಅಲ್ಲಿ ತನಕ ಹೋಗಿ ಬರಲಿಕ್ಕೆ ದೂರ ಆಗ್ತದೆ, ಮತ್ತು ಕಷ್ಟ ಆಗ್ಬೋದು ಎಲ್ಲಿಯಾದರೂ ದನ ಓಡಿದರೆ ಅಂತೇಳಿ ಅವರು ಇವತ್ತು ಬೇಡ ಅಂತ ಹೇಳಿದರು. ಹಾಗೆ ಈಚೆಗೆ ಕಟ್ಟಿ ಹಾಕಿದ್ದೇವೆ ಇಲ್ಲಿ ಸೊಪ್ಪಿರುವಲ್ಲಿ. ಇನ್ನು ಹೋಗಿ ತಿಂಡಿ ತಿನ್ನಬೇಕು, ಆಮೇಲೆ ಅಪ್ಪ ನನ್ನ ಕರ್ಕೊಂಡೋಗಿ kaikamba ಕ್ಕೆ ಬಿಡಬೇಕು. ಅಪ್ಪ ಹೊರಟಾಯಿತು, ನಾನು ಇನ್ನು ಹೋಗಿ kaikamba ಕ್ಕೆ ಅವರನ್ನು ಬಿಟ್ಟು ಬರೋದು. ಅಪ್ಪ ವಿಷ್ಣು ಹತ್ರ ಮಾತಾಡ್ತಾ ಬರ್ತಿದ್ದಾರೆ, ಅವನನ್ನು ಅಲ್ಲಿ ಕಟ್ಟಿ ಹಾಕಿದ್ದೇನೆ ಅದಕ್ಕೆ. ಅಪ್ಪ ನಾನು ಬಿಟ್ಟು ಬಂದೆ. ಈಗ ಒಮ್ಮೆ ದನವನ್ನು ಚೇಂಜ್ ಮಾಡಿ ಹೋಗುವ ಅಂತ ಇಲ್ಲಿಗೆ ಬಂದೆ. ನಮ್ಮ ಮಂಗು ಕಾಣಿಸ್ತಾ ಇಲ್ಲ. ಇದ್ದಾಳೆ, ಈಚೆ ಇದ್ದಾಳೆ. ಇವರೆಲ್ಲ ಇಲ್ಲಿದ್ದಾರಲ್ಲ, ಅವರನ್ನೊಂದು ಚೇಂಜ್ ಮಾಡಿ ಮತ್ತೆ ನನಗೆ ಬಟ್ಟೆ ವಾಶಿಗೆ ಹೋಗ್ಲಿಕ್ಕುಂಟು ಕಣಿಗೆ. ಬಟ್ಟೆ ವಾಶ್ ಮಾಡಿ ಆಯಿತು. ನಾನು ಇತ್ತೀಚೆಗೆ ಇಲ್ಲೇ ಬಂದು ವಾಶ್ ಮಾಡೋದು ಬಟ್ಟೆ, ಅಂದರೆ ತೋಟಕ್ಕೆ ನೀರು ಬರಲಿಕ್ಕೆ ಸ್ಟಾರ್ಟ್ ಆದಮೇಲಿಂದ ನನಗೆ ಇಲ್ಲಿ ವಾಶ್ ಮಾಡೋದು ಅಂತ ಹೇಳಿದರೆ ಏನೋ ಒಂಥರ ಖುಷಿ. ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಾ ಇಲ್ಲಿ ಬಟ್ಟೆ ವಾಶ್ ಮಾಡ್ತಾ ಅರ್ಧ ಅಲ್ಲ ಮುಕ್ಕಾಲು ಗಂಟೆ ಅಲ್ಲ ಒಂದು ಗಂಟೆ ಬೇಕಾದರೆ ವಾಶ್ ಮಾಡ್ತಾನೆ ಇರ್ಬೋದು. ನೀರು ಖಾಲಿ ಆಗ್ತದೆ, ನೀರು ಹಿಡಿಬೇಕು, ಟ್ಯಾಪ್ ಆನ್ ಮಾಡಬೇಕು, ಟ್ಯಾಂಕಿಲಿ ನೀರು ಖಾಲಿ ಆಗ್ತದೆ ಅಂತೆಂತೆಲ್ಲ ಟೆನ್ಷನೇ ಇಲ್ಲ. ಬಟ್ಟೆ ತೊಳೆದ ನೀರು ಹರಿದು ಹೋಗ್ತಾ ಇರ್ತದೆ, ಹೊಸ ನೀರು ಹರಿದು ಬರ್ತಾನೇ ಇರ್ತದೆ. ಹಾಗಾಗಿ ಏನೋ ಒಂಥರ ಖುಷಿ ಇಲ್ಲಿ ತೋಟದ ಮಧ್ಯೆ ಬಟ್ಟೆ ವಾಶ್ ಮಾಡ್ತಾ ಇರ್ಬೋದು ಎಷ್ಟೊತ್ತು ನೋಡಿದರು. ನನ್ನ ದೊಡ್ಡಕ್ಕನ ಮಗ ಚಿಕ್ಕ ಇರಬೇಕಾದ್ರೆ ಇಲ್ಲೇ ಬಂದು ಸ್ನಾನ ಮಾಡ್ತಿದ್ದದ್ದು. ಇವಾಗೆಲ್ಲ ಹೊಳೆಗೆ ಹೋಗ್ತಾನೆ, ಮುಂಚೆ ಇಲ್ಲೇ ಸ್ನಾನ ಮಾಡ್ತಿದ್ದದ್ದು ಅವನು. ಕರೆಂಟ್ ಬಂದಿದೆ, ಅಪ್ಪ ಪಂಪ್ ಆನ್ ಮಾಡಲಿಕ್ಕೆ ಹೇಳಿದ್ರು, ಆನ್ ಮಾಡಿ ಆಯಿತು, ಹೋಗುವ ಇನ್ನು. ಇದು ನಮ್ಮದು ಮುಂಚೆದು ಪಂಪ್, ಡೀಸೆಲ್ ಪಂಪ್ ಆಯಿತಾ. ನನಗೆ ನಿಜವಾಗ್ಲೂ ಇಲ್ಲಿ ತನಕ ಅದನ್ನು ಸ್ಟಾರ್ಟ್ ಮಾಡಲಿಕ್ಕಾಗಲಿಲ್ಲ. ಅದು ಅಲ್ಲಿ ಸೈಡಲ್ಲಿ ಒಂದು ಕಾಣ್ತದೆ ನೋಡಿ, ಇದು ಇದನ್ನು ತಿರುಗಿಸಿ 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 ಹ್ಯಾಂಡಲ್ ಹಾಕಿ ಸ್ಟಾರ್ಟ್ ಮಾಡಬೇಕು. ಎಷ್ಟು ಕಷ್ಟ ಅಂತ ಹೇಳಿದರೆ ಅದು ನಿಲ್ಲಿಸ್ಲಿಕ್ಕೆ ಮಾತ್ರ ನಂಗೆ ಬರ್ತಿತ್ತು. ಇಲ್ಲಿ ತನಕ ನಾನು ಕಲೀಲಿಲ್ಲ ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ, ನನಗೆ ಸಾಧ್ಯನೇ ಇಲ್ಲ, ಅಷ್ಟು ಪವರ್ ಇಲ್ಲ ನನಗೆ ಅದನ್ನು ತಿರುಗಿಸಿ ತಿರುಗಿಸಿ ಎಳಿಬೇಕು ಅದನ್ನು. ನಿಮಗೆ ಯಾರಿಗಾದರೂ ಇದರದ್ದು ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಹೇಳಿ ಆಯಿತಾ ನನಗೆ, ಡೀಸೆಲ್ ಪಂಪ್ ಇದು ಸ್ಟಾರ್ಟ್ ಮಾಡೋದು. ಆಮೇಲಿಂದ ಕರೆಂಟ್ ಪಂಪ್ ಹಾಕಿಸಿದ್ರು, ಇದು ಈಸಿ ಆಗಿದೆ ಇವಾಗ ನಮಗೆ. ನೀವು ಯೋಚನೆ ಮಾಡ್ಬೋದಲ್ಲ ಡೀಸೆಲ್ ಪಂಪು ಯಾಕೆ ಇತ್ತಂತ. ಡೀಸೆಲ್ ಪಂಪು ಮುಂಚೆ ನೀರು ಹಾಕಲಿಕ್ಕೆ ನಮಗೆ ಪಂಪ್ ಬೇಕಿತ್ತಲ್ಲ, ಹಾಗಾಗಿ ಡೀಸೆಲ್ ಪಂಪಿಂದ ಸ್ಟಾರ್ಟ್ ಮಾಡಿ ತೋಟಕ್ಕೆಲ್ಲ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನೀರು ಹಾಕಿಸ್ತಿದ್ದದು. ಆದರೆ ನಮ್ಮ ಮುಂಚೆ ನಮ್ಮಲ್ಲಿ ಕರೆಂಟ್ ಇರಲಿಲ್ಲ. ನಾನು ಎಂಟನೇ ಕ್ಲಾಸ್ ಓದಲಿಕ್ಕೆ ಸ್ಟಾರ್ಟ್ ಆದಾಗ ನಮ್ಮ ಊರಿಗೆ ಕರೆಂಟ್ ಬಂದದ್ದು. ಅದಕ್ಕಿಂತ ಮುಂಚೆ ನನ್ನ ಮೂರು ಅಕ್ಕನವರು ಇದ್ದಾರಲ್ಲ, ಅರ್ಚನಕ್ಕಾದರೂ ಮೊರಾರ್ಜಿ ಹಾಸ್ಟೆಲಲ್ಲಿ ಓದಿದ್ದು, ಮತ್ತು ಉಳಿದ ಮೂವರು ಕರೆಂಟ್ ಇಲ್ಲದೆ ಹತ್ತನೇ ಪಾಸ್ ಮಾಡಿದ್ದಾರೆ. ಅಂದರೆ ಸೀಮೆಎಣ್ಣೆ ದೀಪ ಹಿಡಿದು. ಅವಾಗ ರೇಷನ್ ನಮಗೆ ಅದು ಪಡಿ ಥರ ಅದು ಸಿಗ್ತದಲ್ವ, ಅದರಲ್ಲಿ ರೇಷನಲ್ಲಿ ಸೀಮೆಎಣ್ಣೆ ಸಿಗ್ತಾಯಿತ್ತು. ಹಾಗೆ ಆ ಸೀಮೆಎಣ್ಣೆದು ದೀಪದಲ್ಲಿ ಓದ್ತಿದ್ದದ್ದು. ನಾನು ಎಂಟನೇ ಕ್ಲಾಸ್ ಆಗಬೇಕಾದ್ರೆ ಕರೆಂಟ್ ಬಂದದ್ದು. ಅಲ್ಲಿ ತನಕ ಏಳನೇ ಕ್ಲಾಸ್ ತನಕ ಸಹ ನಾನು ಕೂಡ ದೀಪದಲ್ಲೇ ಓದ್ತಿದ್ದದ್ದು. ಇವಾಗ ದೀಪ ಆನ್ ಮಾಡಬೇಕಾದ್ರೆ ಅನಿಸ್ತದೆ ಕರೆಂಟ್ ನೋಡಿ ನೋಡಿ ಈ ಬೆಳಕಲ್ಲಿ ಓದ್ತಿದ್ವಾ ನಾವು ಅಂತ ಅನಿಸ್ತದೆ ನನಗೆ. ಅಂದರೆ ಆ ಬೆಳಕೇ ಅಲ್ಲ ಅದು, ಅದು ಎಂಥ ಬೆಳಕು, ಅದರಲ್ಲಿ ಹೇಗೆ ಓದ್ತಿದ್ದೆವು ಅಂತ ಅನಿಸ್ತದೆ. ಹಾಗೆ ಅಲ್ಲ, ನಮ್ಮದು ಇವಾಗ ಕರೆಂಟ್ ನೋಡಿ ನೋಡಿಯ ಕಣ್ಣು ಇದಾಗಿದೆ ಅನಿಸ್ತದೆ. ಅದರ ಬೆಳಕಿಗೆ ಅಡ್ಜಸ್ಟ್ ಆಗಿದೆ, ನನ್ನ ದೀಪದ ಬೆಳಕಿಗೆ ಈಗ ಅಡ್ಜಸ್ಟ್ ಆಗೋದಿಲ್ಲ. ಬಟ್ಟೆ ಒದ್ದಾಗಿದೆ, ಇನ್ನು ಹೋಗುವ ಮನೆಗೆ. ಹಾಳೆ ತುಂಬ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಹಾಕಿ ಈಗ ಒಮ್ಮೆ ದನವನ್ನು ಚೇಂಜ್ ಮಾಡಿ ಬಂದೆ. ಇನ್ನು ನನಗೆ ಅಲಸಂಡೆ ಕೊಯ್ಬೇಕು, ಅಲಸಂಡೆ ಬಳ್ಳಿಯಲ್ಲಿ ಉಂಟು, ಅದನ್ನು ಕೊಯ್ದಾದಮೇಲೆ ಪಲ್ಯ ಮಾಡಬೇಕು. ಇವತ್ತು ಅಪ್ಪನನ್ನು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರಲಿಕ್ಕೆ ಹೋಗಬೇಕು ಅಂತಿಲ್ಲ, ಯಾಕಂದರೆ ಅವರು ರಿಕ್ಷಾ ಮಾಡಿ ಬರ್ಬೋದು. ದನಕ್ಕೆ ಹಿಂಡಿ ಮತ್ತು ಬೂಸ ಬೇಕಲ್ಲ, ಅದು ಐವತ್ತೈವತ್ತು ಕೆ ಜಿ ಯಾವಾಗಲೂ ರಿಕ್ಷಾದಲ್ಲೇ ಬರೋದು. ಹಾಗೆ ಅದರೊಟ್ಟಿಗೆ ನೀವು ಕೂಡ ಬನ್ನಿ ಅಪ್ಪ, ಹೇಗೋ ಖಾಲಿಯಾಗಿದೆ ಅಂತ ಹೇಳಿದೆ. ಹಾಗೆ ಇಲ್ಲಾಂದರೆ ಅವ್ರು ಫೋನ್ ಮಾಡ್ತಾರೆ ಫೋನ್ ಮಾಡ್ತಾರೆ ಅಂತ ಟೆನ್ಷನಲ್ಲಿ ಕಾಯ್ತಿರ್ತೇನೆ ನಾನು, ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ. ರಿಕ್ಷಾ ಆದರೆ ಬರ್ಬೋದು ಮಾಮೂಲಿ. ಇಷ್ಟು ಸಿಕ್ಕಿತು, ಒಂದು ಹಿಡಿ ಆಗ್ಬೋದು ಇಬ್ಬರಿಗೂ, ಇಬ್ಬರಿಗೆ ಸಾಕು ಮಧ್ಯಾಹ್ನಕ್ಕೆ ಮತ್ತೊಂದು ಸ್ವಲ್ಪ ರಾತ್ರಿಗೆ. ಗಂಜಿ ಊಟಕ್ಕೆ ಇದರದ್ದು ಪಲ್ಯ ತುಂಬ ಚೆಂದಾಗ್ತದೆ, ಪಲ್ಯ ಮಾಡು ಅಂತ ಹೇಳಿದಾರಪ್ಪ. ಹಾಗೆ ಪಲ್ಯ ಬೇಯ್ತಾ ಉಂಟು, ಬೆಂದಾದಾಗೆ ತೆಂಗಿನ ತುರಿ ಹಾಕಿದರೆ ಆಯ್ತು. ಅಂದರೆ ಇದು ನೀರೆಲ್ಲ ಖಾಲಿ ಆಗಬೇಕು. ಚುಬ್ಬಮ್ಮ ಟೀ ಟೈಮ್. ಇವರಿಗಿಬ್ಬರಿಗೆ ಹಾಕಿದ್ರು ಒಂದೊಂದು, ತಿಂದಾಗಿ ಈಗ ಕಾಯ್ತಿದ್ದಾರೆ. ನಿನಗೆ ಬೇಡ ದೀಪಿ, ರಸ್ಕ್ ತಿನ್ನುವರಿಗೆಲ್ಲರಿಗೂ ಹಾಕಿ ಆಯಿತು. ಇನ್ನು ಲಾಸ್ಟಿಗೆ ಎರಡೆರಡು.
ಚಹಾ ಕುಡ್ದಾಯಿತು. ಚಹಾ ಕುಡಿದು ಈಗ ಹುಲ್ಲಿಗೆ ಬಂದಿದ್ದೇನೆ. ಹುಲ್ಲು ಮಾಡಿ ಹೋಗಬೇಕು ಮನೆಗೆ. ಇದೊಂದು ಬಾಳೆ ನೋಡಿ, ಒಂದಾದರೂ ಬಾಳೆಕಾಯಿ ಉಂಟಾ? ಅದರದ್ದು ಪೂಂಬೆ ಇನ್ನೂ ಹಾಗೆ ಉಂಟು. ಹೂ ನೋಡಿ ಯಾವಾಗಲೂ ಅರಳ್ತದೆ, ಆದರೆ ಒಂದು ಕಾಯಿ ಇಲ್ಲ, ಎಲ್ಲ ಮಂಗ ಬಂದು ತಿಂದು ಹೋಗಿದೆ. ಆದರೂ ಅಪ್ಪ ಇದನ್ನು styleಗೆ ಬಿಟ್ಟಿದ್ದಾರೆ, ನೋಡೋರು ಚೆಂದ ಮಾಡಿ ಫೋಟೋ ತಗೊಂಡು ಹೋಗಲಿ ಅಂತ. ದೀಪಿ ಬಂದಿದ್ದಾಳೆ, ಅವಳು ನನ್ನ ಹಿಂದೆಂದಲೇ ಓಡಿ ಬಂದಳು. ದೀಪಿ ಎಂತಕ್ಕೆ ಬಂದು ಸ್ಪ್ರಿಂಕ್ಲರ್ ಹಾಕಲಿಲ್ಲ ಅಂತನಾ? ಫೋನಿಗೆ ಬಂದು ಕೊಟ್ಟದ್ದು ಗುಂಡಿ ಗುಂಡಿಮ ಗುಂಡಿಮ. ಇನ್ನೊಂದು ನನ್ನ ಮಗ ಬಂದ, ಪಡಿ ಬಂದೇ ಬರ್ತಾನೆ, ಯಾರು ಬರಲಿಲ್ಲಾದರೂ ಬರುದು, ಇಲ್ಲಿ ಬಂದು ಆಟ ಆಡೋದು. ಹೆದರಿಕೆಯಲ್ಲಿ ಅಡ್ಡಾಗಿ ಕೂತ, ಯಾಕೆ ಗೊತ್ತುಂಟಾ? ಇವನು ಬಂದ, ಇವರಿಬ್ಬರು ಬಂದರು ಹಾ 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 ಅಂತ. ನೀರಿಗೆ ಹೋಗಲಿಲ್ಲ ಕೂರ? ಇಲ್ಲ, ಇನ್ನು ಹೋಗುದಾ? ಆಯಿತು ಒಂದು ಕಟ್ಟ. ಇವರಿಬ್ಬರು ಇಲ್ಲಿದ್ದಾರೆ. ಪಡಿಯಲ್ಲಿ ಹೋದ್ನಾ? ಪಡಿ ಹೋಗುವ ಇನ್ನು ಮನೆಗೆ. ಆಯಿತು, ನೀ ಎಷ್ಟು ಸಲ ನೀರಿಗೆ ಬಂದ ಏನೋ. ನಾನೀಗ ಕೆಳಗೆ ತೋಟಕ್ಕೆ ಹೋಗಿ ಸ್ಪ್ರಿಂಕ್ಲರ್ ಚೇಂಜ್ ಮಾಡುವ ಅಂತ ಬಂದೆ. ಆಯಿತಾ? ಹಾಂ ಕೂರ ಆಯ್ತಾ? ಒಂದು ವಾಟರ್ ಥೆರಪಿ ಆಯಿತು. ಇವನು ಮೇಲಿಂದ ಬರೋದು ಚಂಡಿ ಆಗಬಾರ್ದು ಅಂತ, ಅದಕ್ಕೆ ಇವನು ಕೆಳಗಿಂದ ಆಟ ಆಡಿಸೋದು. ಅಯ್ಯೋ ದೇವರೇ, ಎರಡು ಡಿಫ್ರೆಂಟ್ ಟೈಪ್ ಆಫ್ ನಾಯಿಗಳು ನಮ್ಮದು. ಇವನು ಮೇಲಿಂದಲೇ ಬರೋದು, ಚಂಡಿ ಆಗ್ಲಿಕ್ಕೆ ಇಷ್ಟವೇ ಇಲ್ಲ, ಅವನು ಚಂಡಿ ಹಾಕೊಂಡೇ ಇರುವವ. ಚಲ. ಪಪ್ಪಾಯಿ ಇತ್ತು, ಎರಡು ಮೂರಿತ್ತು, ಅದನ್ನು ತೆಗೆದು ಹಾಕಿದೆ. ಒಂದು ಸಪ್ರೇಟ್ ತಂದು ಟಿಂಕಿ ಕೊಟ್ಟಿದ್ದೇನೆ. ಪಪ್ಪಾಯಿ ಮರದ ಕೆಳಗೆ ಕೂರ ಇದ್ದಾನೆ, ಕೂರ ಇದ್ದರೆ ಟಿಂಕಿ ತಿನ್ನಲಿಕ್ಕಿಲ್ಲ, ಹಾಗಾಗಿ ಇಲ್ಲಿ ತಂದು ಇಟ್ಟಿದ್ದೇನೆ. ಬಾ ಟಿಂಕಿ, ಕಾಯ್ತಿದ್ದೇನೆ ನೋಡಿ. ಹುಚ್ಚು ಇವನು ಆಲೋಚನೆ ಮಾಡೋದು ಎಲ್ಲೇ ನಿಂತ್ಕೊಂಡು. ಆಚೆ ಟಿಂಕಿಗೆ ತಿನ್ನಲಿಕ್ಕೂ ಬಿಡುವುದಿಲ್ಲ, ಇವನು ತಿನ್ನುವುದಿಲ್ಲ. ತಿನ್ನು ಮರೆಯ, ಅದು ಇಡೀ ನಿನಗೆ. ಇನ್ನೂ ಇದರಲ್ಲಿ ಎಷ್ಟುಂಟು ನೋಡಿ ಪಪ್ಪಾಯಿ, ಇಷ್ಟುಂಟು. ಅದು ಸ್ವೀಟ್ ಏನಿಲ್ಲ, ಹಾಗಾಗಿ ನಾಯಿಗಳು ತಿಂತವೆ ಬಿದ್ದಾಗೆ ಬಿದ್ದಾಗೆ. ನಾನು ಅವರಿಗೆ ಎಂತ ಇದು ನಿನಗೆ, ಇದು ಟಿಂಕಿಗೆ ಅಂತ ಹೇಳಿ ಕೊಟ್ಟರೆ ಇಬ್ಬರು ತಿಂತಾರೆ, ಇಲ್ಲಾಂದರೆ ಗಲಾಟೆ ಮಾಡ್ತಾ ಇರ್ತಾರೆ, ಇಬ್ಬರೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನೇ ಹಂಚಿಕೊಡೋದು, ಒಂದು ಅವನಿಗೆ ಒಂದು ಇವನಿಗೆ ಅಂತ. ಒಂದು ಮುಳ್ಳು ಸೌತೆ ಸಿಕ್ಕಿತು, ಚಿಕ್ಕದು ಅಂತೇಳಿದರೆ ನನ್ನ ಕೈ ಅಷ್ಟು ಉದ್ದ ಉಂಟು ಅಷ್ಟೇ. ಅದು ಮೊನ್ನೆ ಅಕ್ಕ ಪುಚ್ಚಕ ಬೀಜ ಹಾಕಿ ಹೋಗಿದ್ದದ್ದು ಇಷ್ಟೇ ದೊಡ್ಡದಾಗಿದ್ದಿದ್ದು, ಹಣ್ಣಾಯ್ತಲ್ಲ ಹಾಗೆ ಕೊಯ್ದದ್ದು. ಎಷ್ಟು ದೊಡ್ಡದುಂಟು ನೋಡಿ, ಇಷ್ಟೇ.
ಇದು ಬೆಳಿಲಿಲ್ಲ, ಹಣ್ಣಾದ್ದು ಮಾತ್ರ.
ಕ ಕ.
ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Krishna follow ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಎಲ್ರಿಗೂ happy new year. Thank you so much for watching. ನಾಳೆ ಸಿಗುವ, ಬಾಯ್.